ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಹಾಗೂ ನೀಲಿ ನಕ್ಷೆ ವಿಷಯ ವಿಜ್ಞಾನ ವರ್ಗ ಏಳು. ಮೊದಲನೇದಾಗಿ ಹಂತ ಘಟಕಗಳ ಶೇಕಡಾವಾರು ಅಂಕ ಹಂಚಿಕೆ, ಇನ್ನು ತದನಂತರ ಹಂತ ಎರಡು ಉದ್ದಿಷ್ಟ ಆಧಾರಿತ ಅಂಕ ವಿತರಣೆ, ಹಂತ ಮೂರು ಪ್ರಶ್ನಾಧಾರಿತ ಅಂಕ ವಿತರಣೆ, ಹಂತ ನಾಲ್ಕು ಕ್ಲಿಷ್ಟತೆಯ ಮಟ್ಟವನ್ನು ಆಧರಿಸಿ ಅಂಕ ವಿತರಣೆ. ಇನ್ನು ಪ್ರಶ್ನೆ ಪತ್ರಿಕೆ ಈ ಥರ ಒಂದು ನೀಲಿ ನಕ್ಷೆಯನ್ನು ಹಾಕೋಬೇಕು ನೀವು. ಇನ್ನು ನೆಕ್ಸ್ಟ್ ವಿಜ್ಞಾನದ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆ. ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರತಿಯೊಬ್ಬರು ನೀಟಾಗಿ ನೋಡ್ಕೋರಿ ಅಂತ ನಾನು ಕೂಡ ಸಮಾಧಾನಲೇನ ತೋರಿಸ್ತಾ ಇದ್ದೀನಿ ಮಕ್ಕಳ. ಈ ರೀತಿ ಪ್ರಶ್ನೆ ಪತ್ರಿಕೆ ಇರುತ್ತೆ, ಉತ್ತರ ಪತ್ರಿಕೆ ಇರುತ್ತೆ, ಎರಡೂ ನಿಮಗೆ ನಾನು ತೋರಿಸ್ತೀನಿ. ಒಂದೊಂದಕ್ಕೂ ಪ್ರಶ್ನೆಗಳನ್ನ ಉತ್ತರಗಳನ್ನು ನೋಡಿಕೊಂಡು ನೀವು ಕೂಡ ಹಾರ್ಡ್ ಸ್ಟಡಿ ಮಾಡಿ ಎಕ್ಸಾಮ್ನ ಚಲೋ ತಮಗೆ ಬರೀರಿ ಅಂತ ಹೇಳ್ತಾ ಈ ಕಡೆ ಒಂದು ಇನ್ನು ಮಾದರಿ ಉತ್ತರ ಪತ್ರಿಕೆ, ಯಕೃತ್ತಾಪ ಹುಳಿ, sodium chloride N C L, ಇವೆಲ್ಲವೂ ಉತ್ತರ ಪತ್ರಿಕೆ. ಇದರಲ್ಲಿ ಅಲ್ಲಿ ಪ್ರಶ್ನೆ ತೋರಿಸ್ತೆ, ಇವಾಗ ಉತ್ತರ ತೋರಿಸ್ತಾ ಇದ್ದೀನಿ. ಇಲ್ಲಿಗೆ ಈ ಒಂದು ಪ್ರಶ್ನೆ ಪತ್ರಿಕೆ, ವಿಜ್ಞಾನ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.